ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ತೋರಿಸ್ತಾ ಇದ್ದೀನಿ ವೇಲ್ವೇಟ್ ಬ್ಲೌಸ್ಗೆ ಯಾವ ರೀತಿ thread piping ಮಾಡಬೇಕು ಅಂತ. ನನ್ನ ಸ್ಟೂಡೆಂಟ್ಗಳು ಕೂಡ ಬರಲ್ಲ, ಆ ಕಡೆ ಈ ಕಡೆ ಹೋಗುತ್ತೆ, ಸ್ಟಿಚಿಂಗ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ಯಾವ ರೀತಿ ಸ್ಟಿಚಿಂಗ್ ಮಾಡಬೇಕು thread piping ಮತ್ತು ಸ್ಟಿಚಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಫಸ್ಟು ನೀವೇನು ಮಾಡಬೇಕಾಗತ್ತೆ, ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಳ್ಳಿ, ಮೇಯ್ನ್ ಬಟ್ಟೆಗೆ ಬೇಡ. ಲೈನಿಂಗಿಗೆ ನಾವು ಥ್ರೆಡ್ ಪೈಪಿಂಗನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಫಸ್ಟು ಲೈನಿಂಗಿಗೆಲ್ಲ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. thread piping ನಾನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ ಗೋಲ್ಡ್ ಕಲರ್ದು. ಇದರೊಳಗೆ ಗೋಲ್ಡ್ ಫ್ಲವರ್ ಇರೋದ್ರಿಂದ ಗೋಲ್ಡ್ ಕಲರೇ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ನಾವು ಹಾಫ್ ಇಂಚ್ಗೆ ಕಟ್ ಮಾಡ್ಕೊಬೇಕು. ಇಲ್ಲಿ ಸ್ಟಿಚ್ ಮಾಡ್ಕೊಂಬಿಡಿ ನೀಟಾಗಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ನಾರ್ಮಲ್ ಪೈಪಿಂಗ್ ಫೂಟಲ್ಲೇ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನಾನು ಒನ್ ಸೈಡೆಡ್ ಫುಟ್ ಏನೋ ಆ ಥರ ಚೇಂಜ್ ಮಾಡಲ್ಲ ನಾನು. ನೀಟಾಗಿ ಹೊಲ್ಕೊಂಬಿಡಿ. ಬ್ಯಾಕಿಗೂ ಸೇಮ್ ಇರುತ್ತೆ. ಬ್ಯಾಕಲ್ಲಿ ನಾನೇನು ಡಿಸೈನ್ ಮಾಡ್ತಾ ಇಲ್ಲ, ಬರೀ ರೌಂಡ್ ಅಷ್ಟೇ ಕೊಡ್ತೀನಿ. ತೋಳಿಗೂ ಸೇಮ್ ಇರುತ್ತೆ. ನೀವು ಇದೇ ಥರ ಫಾಲೋ ಮಾಡಿ. ನೀಟಾಗಿ ಹಿಂಗೆ ಹೊಲ್ಕೊಂಬಿಡಿ. ನೋಡಿ, ಏನು ಇರುತ್ತೆ ಅದನ್ನು ನೀಟಾಗಿ ಹೊಲ್ಕೊಂಬಿಡೋಣ. ನಮ್ಮದು ನೆಕ್ ಏನಿರುತ್ತೆ ಅದು ನೀಟಾಗಿ ಹೊಲ್ಕೊಳ್ಳಿ. ಈಗ ನಾವು ಇದ್ರ ಮೇಲೆ ಏನು ಕಟಿಂಗ್ ಮಾಡ್ಕೊಂಡಿರ್ತೀವಲ್ಲ ಮೇಯ್ನ್ ಬಟ್ಟೆ, ಅದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಮೇಯ್ನ್ ಬಟ್ಟೆ ಸೀದಾ ಇಟ್ಕೊಳ್ಳಿ. ಅದ್ರ ಮೇಲೆ ನಾವೇನು ಮಾಡಬೇಕಾಗತ್ತೆ, ಏನು thread piping ಮಾಡ್ಕೊಂಡಿರೋ ಅಂಥ ಬಟ್ಟೆನ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಕರೆಕ್ಟಾಗಿ ಇಟ್ಕೊಳ್ಳಿ, ಸೆಂಟ್ರಿಗೆಲ್ಲ ನೀಟ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಗುಂಡ್ಪಿನ್ ಹಾಕ್ಕೊಂಡಿದ್ದೀನಿ. ಮೇಯ್ನ್ ಬಟ್ಟೆ ಮೇಲೆ ಇಟ್ಕೊಂಡು ಗುಂಡ್ಪಿನ್ ಹಾಕೊಂಡಿದ್ದೀನಿ. ಎಲ್ಲ ಸೈಡು ನಾನು ಹಾಫ್ ಇಂಚ್ ಜಾಸ್ತಿ ಇನ್ನಂಗೆ ಮೇಯ್ನ್ ಬಟ್ಟೆನ ಕಟಿಂಗ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ, ಏನು ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರ್ತೀವಿ ಅದಕ್ಕಿಂತ ಹಾಫ್ ಇಂಚ್ ಜಾಸ್ತಿ ಇನ್ನಂಗೆ ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಆವಾಗ ಕ್ಲೀನಾಗಿ ಬರುತ್ತೆ. ಈಗ ನಾವು ಫುಲ್ಲು ಸ್ಟಿಚ್ ಹಾಕೊಂಬಿಡೋಣ. ಹಿಂಗೆ ಇಟ್ಕೊಳ್ಳಿ. ನಾವು ಗುಂಡ್ಪಿನ್ ಹಾಕೊಂಡಿರೋದ್ರಿಂದ ಅಲ್ಗಾಡಲ್ಲ, ಆ ಕಡೆ ಈ ಕಡೆ ಅಲ್ಗಾಡಲ್ಲ. ಈಗ ನಾವು ಏನು thread piping ಇರುತ್ತೆ ನೋಡಿ, ಅದ್ರ ಮೇಲೆ ನಾವು ನೀಟಾಗಿ ಸ್ಟಿಚ್ಚನ್ನು ಹಾಕೊಂಬರ್ಬೇಕು. ನೋಡಿ, ಈಗ ಪಾಸ್ ಆಗ್ತಾ ಇದೆ ಬಟ್ಟೆ. ಅದೇ ನಾವು ಮೇಯ್ನ್ ಇದ್ರ ಕಡೆಯಿಂದ ಹಾಕಕ್ಕೆ ಹೋದರೆ ಆಗೋದೇ ಇಲ್ಲ. ಲೈನಿಂಗ್ ಕಡೆಯಿಂದ ಸ್ಟಿಚಿಂಗ್ ಹಾಕಿ, ಲೈನಿಂಗ್ ಏನಿರುತ್ತೆ ಅದ್ರ ಮೇಲೆ ಸ್ಟಿಚ್ ಹಾಕಿ, ಆವಾಗ ನಿಮಗೆ ಆ ಕಡೆ ಈ ಕಡೆ ಜರುಗಲ್ಲ ಬಟ್ಟೆ. ನೋಡಿ, ಕ್ಲೀನಾಗಿ ಹಿಂಗೆ ಕೈನಲ್ಲೇ ರೌಂಡ್ ಮಾಡ್ಕೊಳ್ಳಿ.
ನನ್ನ ಸ್ಟೂಡೆಂಟ್ ಕೂಡ ಎದುರ್ಕೊತಾರೆ thread piping lining ಇದಕ್ಕೆ ವೆಲ್ವೆಟ್ ಬಟ್ಟೆ ಕೊಡೋದಕ್ಕೆ. ನಾನು ಹೇಳ್ತಾ ಇರ್ತೀನಿ, ಏನಾಗಲ್ಲ, ಈ ಥರ ಗುಂಡ್ಪಿನ್ ಹಾಕಿ ಮಾಡಿ ಅಂತ. ನೋಡಿ, ಗುಂಡ್ಪಿನ್ ಹಾಕೊಂಡು ಸ್ಟಿಚ್ ಮಾಡ್ಕೊಂಡು ಆಯಿತು ನಾನು. ಈಗ ಇದನ್ನು ಸೆಂಟ್ರಲ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಕಟ್ ಮಾಡ್ಕೊಂಬಿಡಿ. ನೀವು ನೋಡ್ಕೊಳ್ಳಿ ಫಸ್ಟು, ಈ ಕಡೆನೂ ಕರೆಕ್ಟಾಗಿದೆಯಾ, ಎಲ್ಲ ಸೈಡಲ್ಲೂ ಕರೆಕ್ಟಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ. ಈಗ ಕಟ್ ಮಾಡ್ಕೊತಾ ಇದ್ದೀನಿ. ನಾನು ಮತ್ತೆ ಪದೇ ಪದೇ ಫೂಟ್ ಯಾವಾಗಲೂ ಚೇಂಜ್ ಮಾಡಲ್ಲ ಫ್ರೆಂಡ್ಸ್. ಥ್ರೆಡ್ ಪೈಪಿಂಗಿಗೆಲ್ಲ ಫೂಟನ್ನು ಚೇಂಜ್ ಮಾಡಲ್ಲ. ಇದೇ ಫೂಟಲ್ಲೇ ನೀವು, ಈಗ ನಾನು ಸ್ಟೂಡೆಂಟ್ಗಳಿಗೂ ಕೂಡ ಹೇಳ್ಕೊಟ್ಬಿಟ್ಟಿದ್ದೀನಿ, ಇದೇ ಫೂಟಲ್ಲೇ ಅವರು ಥ್ರೆಡ್ ಪೈಪಿಂಗನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ, ಕರೆಕ್ಟಾಗಿ ಹಿಂಗೆ ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಮಾಡ್ಕೊಂಡು ಏನು ಮಾಡಬೇಕಪ್ಪ ಅಂದರೆ, ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಬಂದೈತೆ. ಓಪನ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿತ್ತು ಅನ್ಸಿದ್ರೆ ಮಾತ್ರನೇ, ಎಲ್ಲೂ ಹೋಗಿಲ್ಲ ಅಂದರೆ ಒಂದು ಸ್ವಲ್ಪ ಲೂಸ್ ಆಯಿತು ಪೈಪಿಂಗ್ ಥ್ರೆಡ್ಡು ಅಂದರೆ ಮತ್ತೆ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ ಮೇಯ್ನ್ ಬಟ್ಟೆ ಕಡೆಯಿಂದ. ಆದರೆ ವೆಲ್ವೆಟ್ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಇದು ಕರೆಕ್ಟಾಗಿ ಬಂದಿರುತ್ತೆ. ನೋಡಿ, ಕಟ್ ಮಾಡ್ಕೊಳ್ಳಿ, ನಾಚ್ ಹಾಕ್ಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಈಗ ನಾವೇನು ಮಾಡಬೇಕು, ಇಲ್ಲಿ ಮತ್ತೆ ಸ್ಟಿಚ್ಚನ್ನು ಹಾಕೊಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಳ್ಳಿ. ನನ್ನ ಫೂಟ್ನಲ್ಲಿ ಈ ಕಡೆ ಏನು ಥ್ರೆಡ್ ಪೈಪಿಂಗ್ ಮಾಡ್ಕೊತೀವಿ ಅದರ ಏನು ಇದು ಸೂಜಿ ಎಡ್ಜು ಈ ಕಡೆ ಬರುತ್ತೆ. ಹಂಗಾಗಿ ನಾನು ಈ ಕಡೆ ಸೈಡಿಂದಲೇ ನಾನು ಇಟ್ಕೊಂಡು ಸ್ಟಿಚ್ ಮಾಡ್ಕೊತೀನಿ. ನೀಟಾಗಿ ಒಂದು ಸಲ ಹಿಂಗೆ ಅನ್ಕೊಳ್ಳಿ. ಎಡ್ಜಿಗೆ ಸ್ಟಿಚ್ ಬರಬೇಕು. ಏನು ಥ್ರೆಡ್ ಪೈಪಿಂಗಿನ ಎಡ್ಜಿದೆ ಅಲ್ಲಿ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಥ್ರೆಡ್ ಪೈಪಿಂಗಿನ ಎಡ್ಜ್ ಏನಿದೆ ಅಲ್ಲಿಗೆ ಹಾಕ್ತಾ ಇದ್ದೀನಿ ನಾನು. ಮತ್ತು ಕ್ರಾಸ್ ಮಾಡ್ಕೊಳ್ಳಿ. ಏನು ಈ ಕೈಲಿದೆ ಲೈನಿಂಗ್ ಯಾವುದೇ ಕಾರಣಕ್ಕೂ ಮೇಲ್ ಬರೋ ಥರ ನೋಡ್ಕೊಂಬೇಡಿ. ಈ ಬೆರಳಿನ ಸಹಾಯ ತೆಗೆದುಕೊಂಡು ಈ ರೀತಿ ಕೊಟ್ಕೊಳ್ಳಿ. ನಾನು ಇದು ಒಂದೇ ಸಲ ಸ್ಟಿಚ್ ಮಾಡಿದ್ದು ನೀಟಾಗಿ ಬಂದಿದೆ. ಕೆಳಗಡೆಯಿಂದನೂ ಕೂಡ ಲೈನಿಂಗ್ ಏನಿರುತ್ತೆ ಅದನ್ನು ನೀಟಾಗಿ ಎಳ್ಕೊಳ್ಳಿ. ಸೇಮ್ ಮೆಥಡ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಅಂದರೆ ಬ್ಯಾಕ್ ಆಗಿರ್ಬೋದು, ಫ್ರಂಟ್ ಆಗಿರ್ಬೋದು, ತೋಳಾಗಿರ್ಬೋದು, ಯಾವುದೇ ಆಗಿರ್ಬೋದು. ಮೇಯ್ನ್ ಬಟ್ಟೆ ಕಡೆಯಿಂದ ದಯವಿಟ್ಟು ಸ್ಟಿಚ್ ಹಾಕಬೇಡಿ. ಮೇಯ್ನ್ ಬಟ್ಟೆ ಕಡೆಯಿಂದ ಹಾಕಕ್ಕೆ ಹೋದಾಗ ಏನಾಗುತ್ತೆ ಅಂದರೆ ಒಂದು ಸೈಡಿಗೆ ಹೋಗುತ್ತೆ ಸ್ಟಿಚ್ಚು. ಹಂಗಾಗಿ ನೋಡಿ, ಏನು ನಮಗೆ ಬೇಕಾಗಿತ್ತೋ ರೌಂಡ್ ಶೇಪು ಅದು ನೀಟಾಗಿ ಬಂತು. ನೆಕ್ ಏನಿತ್ತೋ ನೋಡಿ ಬಂತು ನೀಟಾಗಿ. ಈಗ ನಾವು ಇದನ್ನು ಏನು ಸ್ಟಿಚ್ ಇರುತ್ತೋ ಇಲ್ಲೂ ಕೂಡ ನಾನು ನೋಡ್ತಾ ಇರ್ಬೋದು, ಮೇಯ್ನ್ ಬಟ್ಟೆ ಕಡೆಯಿಂದ ಹಾಕಲ್ಲ, ಲೈನಿಂಗ್ ಕಡೆಯಿಂದಲೇ ಹಾಕ್ಕೊಂಡ್ಬಿಡ್ತೀನಿ. ಮೇಯ್ನ್ ಬಟ್ಟೆ ಕಡೆಯಿಂದ ಬಟ್ಟೆ ಮೂವ್ ಆಗಲ್ಲ. ನೋಡಿ, ಈ ಕಡೆಯಿಂದನೇ ಹಾಕ್ಕೊಳ್ಳಿ. ಲೈನಿಂಗ್ ಮೇಲೆ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ.
ಮತ್ತು ಸ್ಟಿಚಿಂಗ್ ಲೆಂತ್ ಒಂದು ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಅಂದರೆ ಏನು ಸ್ಟಿಚ್ ಹಾಕ್ತೀವಿ, ಒಂದೊಂದು ಸ್ಟಿಚ್ ಬರುತ್ತೆ, ಅದರ ಲೆಂತನ್ನು ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಈ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಳೋದು ಸೇಮ್ ಇರುತ್ತೆ ಎಲ್ಲದಕ್ಕೂ ಅಷ್ಟೇನೆ. thread piping ಕೊಟ್ಕೊಂಡ್ಮೇಲೆ ನೀವು ಬ್ಯಾಕ್ ಆಗಿರ್ಬೋದು, ಫ್ರಂಟ್ ಆಗಿರ್ಬೋದು, ಸೇಮ್ ಮೆಥಡನ್ನು ಫಾಲೋ ಮಾಡಿ. ಏನು ಎಕ್ಸ್ಟ್ರಾ ಇರುತ್ತೋ ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದೀನಿ. ಲೈನಿಂಗ್ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ಲೈನಿಂಗಿನ ಅಳತೆಗೆ ನಾವು ಎಲ್ಲ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಇದು ಬಂದು 38 ಐತೆ ಸುತ್ತಳತೆಯ ಬ್ಲೌಸ್. ಮತ್ತು ಇಷ್ಟಾದಮೇಲೆ ನೀವೇನು ಮಾಡಬೇಕಪ್ಪ ಅಂತಂದರೆ ಡಾಟ್ ಹಾಕ್ಬೇಕಲ್ಲ, ಡಾಟ್ ಹಾಕೋದಕ್ಕೆ ಕ್ಲೀನಾಗಿ ಮಾರ್ಕ್ ಏನು ನೀವೇನಾದರೂ ಸರಿಯಾಗಿ ಹಾಕಿಲ್ಲ ಅಂದರೆ ನೋಡಿ, ಹಿಂಗೆ ಬಟ್ಟೆ ಏನಿರುತ್ತೆ, ಮೇಯ್ನ್ ಬಟ್ಟೆನೇ ಬೇರೆ, ಲೈನಿಂಗೇ ಬೇರೆ, ಈ ಥರ ಸ್ಟಿಚಿಂಗ್ ಈ ಥರ ಆಗಿಬಿಡುತ್ತೆ. ಅಂದರೆ ಓಪನ್ ಆಗ್ತಾ ಇರುತ್ತೆ. ಅದಕ್ಕೇನು ಮಾಡಬೇಕು, ಮತ್ತು ಕೂರಲ್ಲ ಕರೆಕ್ಟಾಗಿ. ಅದಕ್ಕೇನು ಮಾಡಬೇಕು ಅಂದರೆ ಏನು ಕಂಕ್ಳು ಸ್ಟಿಚ್ ಮಾರ್ಕ್ ಹಾಕ್ಕೊಂಡಿರ್ತೀರ, ಆ ಮಾರ್ಕಿಂದ ಏನು ಮಾಡಿ ಈ ಥರ ಒಂದು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ಇಲ್ಲಿಗೂ ಡಾಟ್ ಹಿಡಿಯೋದಕ್ಕಾಗುತ್ತೆ, ಇಲ್ಲಿಗೂ ಡಾಟ್ ಹಿಡಿಯೋದಕ್ಕೆ ಆಗುತ್ತೆ. ನಾನು ಇಲ್ಲಿಂದ ಇಲ್ಲಿಗೆ ಹಾಕ್ಕೊತಾರೆ, ಇಲ್ಲಿಂದ ಇಲ್ಲಿಗೆ ಹಾಕ್ಕೊತಾರೆ. ಆದರೆ ನಾನೇನು ಮಾಡ್ತೀನಿ ಅಂದರೆ ಇದನ್ನು ಸ್ಟಿಚ್ ರಿಮೂವ್ ಮಾಡ್ತೀನಿ, ಆಮೇಲೆ ಒಂದೇ ಸಲ ಹಾಕ್ಕೊಂಬಿಡ್ತೀನಿ. ಮತ್ತೆ ಏನು ಅದನ್ನು ಡಾಟ್ ಮಾಡೋದು ಅಂದ್ಬಿಟ್ಟು ಒಂದೇ ಸಲ ಇಲ್ಲಿ ಹಾಕ್ಕೊತೀನಿ. ಆಮೇಲೆ ಈ ಸ್ಟಿಚ್ಚನ್ನು ಈಗ ಏನು ಹಾಕಿದ್ದೀನಿ ಆ ಸ್ಟಿಚ್ಚನ್ನು ರಿಮೂವ್ ಮಾಡ್ತೀನಿ. ಇಲ್ಲೂ ಅಷ್ಟೇ ಸೇಮ್. ಈ ಥರ ನೀವು ಹಾಕ್ಕೊಂಡ್ಲಿಲ್ಲ ಅಂದರೆ ನಾವೇನು ಡಾಟ್ ಹಿಡಿಬೇಕು ಅಂತ ಇರುತ್ತೆ, ಅದು 3.5 ಇಂಚು ಆ ಥರ ಹಾಕ್ಕೊಂಡಿರ್ತೀವಿ, ಅಷ್ಟು ಬಂದಿರಲ್ಲ, ಇನ್ನು ಕಡಿಮೆ ಬಂದಿರೋ ಚಾನ್ಸಸ್ ಇರುತ್ತೆ. ಈಗ ನೀವು ಇದಾದಮೇಲೆ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ಈ ಡಾಟ್ ಹಿಡಿದ್ಬಿಟ್ಟು ಸೆಂಟ್ರಿಗೆ ಕಟ್ ಮಾಡ್ಕೊಳ್ಳಿ. ಈ ಡಾಟನ್ನು ಏನು ಮಾಡ್ತಾಯಿದ್ದೀನಿ, ಏನು ಈಗ ಹೊಲ್ಕೊಂಡಿದ್ದೀನಿ ಆಲ್ರೆಡಿ, ಆ ಹೊಲ್ಕೊಂಡಿರೋದಕ್ಕೆ ನೋಡಿ ಏನು ಹೊಲ್ಕೊಂಡಿದ್ದೀನಿ, ಇಲ್ಲಿ ಹೊಲ್ಕೊಂಡಿದ್ದೀನಲ್ಲ, ಎರಡೂ ಸೈಡು ಎಡ್ಜು, ಏನು ಎರಡು ಎಡ್ಜಿರುತ್ತೆ ನೋಡಿ, ಇಲ್ಲಿ ಇದೆ ಎಡ್ಜು, ಇಲ್ಲಿ ಎಡ್ಜಿದೆ, ಇಲ್ಲೂ ಎಡ್ಜಿದೆ. ಈ ಎರಡು ಎಡ್ಜ್ಗಳನ್ನು ನಾವೇನು ಮಾಡಬೇಕು, ಎಡ್ಜಲ್ಲಿ ಇಟ್ಕೊಳ್ಳಿ, ನೀಟಾಗಿ ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸ್ಟಾರ್ಟಿಂಗ್ನಲ್ಲಿ ನೀವೇನು ಮಾಡಿ, ರಫ್ ಮಾಡಿ, ಅಂದರೆ ಲಾಕ್ ಮಾಡಿ. ಸೆಂಟರಿಗೆ ಬಂದಮೇಲೆ ಸೆಂಟ್ರಲ್ಲಿ ಕಟ್ ಮಾಡ್ತೀವಲ್ಲ, ಅಲ್ಲೂ ಸ್ಟಿಚ್ ಓಪನ್ ಆಗೋ ಚಾನ್ಸಸ್ ಇರುತ್ತೆ. ಅಲ್ಲೂ ಕೂಡ ಒಂದ್ಸಲ ರಫ್ ಮಾಡಿಬಿಟ್ಟು ಲಾಸ್ಟ್ ಎಂಡಿಂಗ್ನಲ್ಲಿ ಏನು ಹಾಕೊಂಡಿರ್ತೀವಿ ಅಲ್ಲಿಗೆ ಬಂದು ಸ್ಟಾಪ್ ಮಾಡಿ. ಅವಾಗೇನಾಗುತ್ತೆ, ನಾವಿಲ್ಲಿ ಆಲ್ರೆಡಿ ಸ್ಟಿಚ್ ಹಾಕೊಂಡಿರೋದ್ರಿಂದ ಏನಾಗುತ್ತೆ, ಆ ಕಡೆ ಈ ಕಡೆ ಹೋಗಿರಲ್ಲ. ತೋರಿಸ್ತೀನಿ ನಾನು ಸ್ಟಿಚ್ಚನ್ನು. ನೋಡಿ, ಕ್ಲೀನಾಗಿ ನಮ್ದೇನು ಡಾಟ್ ಇದೆ ಆ ಡಾಟು ಕರೆಕ್ಟಾಗಿ ಬರುತ್ತೆ. ಈಗ ಸೆಂಟ್ರಿಗೆ ನಾವು ಕಟ್, ಇದು ಬ್ಲಾಕ್ ಇರೋದ್ರಿಂದ ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಸೆಂಟರ್ಗೆ ಕಟ್ ಮಾಡ್ಕೊತೀನಿ. ಏನು ಇರುತ್ತೆ ಸೆಂಟ್ರು ಅದನ್ನು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಏನು ನಾವು ಡಾಟ್ ಹಿಡ್ಕೊಂಡಿದ್ದೀವಿ ಅಷ್ಟು ಬಟ್ಟೆ ಇಲ್ಲಿ ಕರೆಕ್ಟಾಗಿ ಹಿಡ್ಕೊಂಡಿದೆ. ಅಲ್ಲಿವರೆಗೂ ನಾವೇನು ಡಾಟ್ ಹಿಡ್ದಿದ್ವಿ, ಇಲ್ಲಿ ಬ್ಲಾಕ್ ಇರೋದ್ರಿಂದ ನಿಮ್ಗೆ ಕಾಣಿಸ್ತಾ ಇಲ್ಲ ಅಷ್ಟೇನೆ, ನೀಟಾಗಿ ಕೂರುತ್ತೆ. ಮೇಯ್ನ್ ಬಟ್ಟೆ ಮತ್ತು ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ, ಹಿಂಗೆ ಸ್ಟಿಚ್ ಹಾಕಿದ್ದೀನಿ. ಇಲ್ಲೂ ಅಷ್ಟೇನೆ ಸೇಮ್, ಇಲ್ಲೂ ಸೇಮ್ ಬರುತ್ತೆ, ಇಲ್ಲೂ ಸೇಮ್ ಬರುತ್ತೆ. ನೀಟಾಗಿ ಸ್ಟಿಚ್ ಹಾಕೊಬೋದು. ಸೆಕೆಂಡ್ ಈ ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ದಯವಿಟ್ಟು ಏನು ಇದು ಫಸ್ಟ್ ಹಾಕ್ಕೊಳ್ಳಿ, ಸೆಕೆಂಡ್ ಹಾಕ್ಕೊಳ್ಳಿ, ಥರ್ಡ್ ಹಾಕ್ಕೊಳ್ಳಿ. ಈ ಸ್ಟಿಚ್ ಹಾಕಿದ್ಮೇಲೆ ಕಟ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಇದು ವೆಲ್ವೆಟ್ ಇರೋದ್ರಿಂದ. ನೋಡಿ, ಇದು ಬಂತು ಡಾಟ್, ಇದು ರೆಡಿ ಆಯಿತು. ಇದು ಕೂಡ ರೆಡಿ ಮಾಡ್ಕೊತೀನಿ. ಇದೇ ಥರ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ. ಇಲ್ಲಿ ನಾನು ಹಾಫ್ ಇಂಚ್ಗೆ ಹಾಕ್ಕೊತೀನಿ, ಸ್ಟಿಚ್ಚನ್ನು ಹಾಫ್ ಇಂಚ್ಗೆ ಹಾಕ್ತಾಯಿದ್ದೀನಿ. ಸೇಮ್ ಈ ಸ್ಟಿಚ್ ಏನಿರುತ್ತೆ ಇದ್ರ ನೇರಕ್ಕೆ ನೀಟಾಗಿ ಹಾಕ್ಕೊಳ್ಳಿ, ಆವಾಗ ನಿಮ್ಮದು ಕರೆಕ್ಟಾಗಿ ಬರುತ್ತೆ ಸ್ಟಿಚ್ಚು. ನೋಡಿ, ನಮ್ಮ ಕಪ್ಸ್ ಏನಿದೆ ಅದು ನೀಟಾಗಿ ಫಿನಿಶಿಂಗ್ ಬಂತು. ಈ ಥರ ಮಾಡ್ಕೊಬೇಕು ನೀವು, ಆವಾಗ ನಮ್ಮದು ಫ್ರಂಟ್ ಪಾರ್ಟು ನೀಟಾಗಿ ಬರುತ್ತೆ. thread piping ಯಾವ ರೀತಿ ಕೊಡೋದು ಮತ್ತು ಫ್ರಂಟ್ ಡಾಟ್ ಯಾವ ರೀತಿ ಹಿಡಿಯೋದು ಅಂತ ತೋರಿಸಿದ್ದೀನಿ. ಬ್ಯಾಕ್ ಪಾರ್ಟ್ ಮತ್ತು ಇದನ್ನು ಇನ್ವಿಸಿಬಲ್ ಥರ ಯಾವ ರೀತಿ ಶೋಲ್ಡರ್ ಅಟ್ಯಾಚ್ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. Thank you friends.